ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ದಿನದೊಂದು ಅತ್ಯುತ್ತಮವಾಗಿರ್ತಕ್ಕಂತಹ ವಿಚಾರಗಳನ್ನು ನಿಮಗೋಸ್ಕರ ಕೊಡಲಿಕ್ಕೋಸ್ಕರ ಈ ವಿಡಿಯೋ ಒಂದನ್ನು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನೀವಿವತ್ತು ನೋಡಬಹುದಾದಂತಹ ಇಂಪಾರ್ಟೆಂಟ್ ಮ್ಯಾಟ್ರ್ ಅಂತಂದರೆ, ಜುಲೈ 22 ಇವತ್ತು ನಮ್ಮ ರಾಷ್ಟ್ರೀಯ ಧ್ವಜ ದಿನ ಅಂಥೇಳಿ ಆಚರಣೆ ಮಾಡ್ತಾರೆ. ನೋಡಿ, ಈ ರಾಷ್ಟ್ರೀಯ ಧ್ವಜ ದಿನಾಚರಣೆ ಆಚರಣೆ ಮಾಡುವಂಥ ಹಿಂದಿನ ಅದು ಇದೇ ದಿನ ಯಾಕೆ ಅಂಥೇಳಿ ನಾವು ಯೋಚನೆ ಮಾಡೋದಾದರೆ, ನೋಡಿ, ಜುಲೈ 22 1947ರಂದು ಭಾರತ ಸಂವಿಧಾನದ ಸಂವಿಧಾನ ಸಭೆ ಏನಿದೆ ಅದು ಅವತ್ತು ರಾಷ್ಟ್ರೀಯ ಧ್ವಜವನ್ನು ಅಂಗೀಕಾರ ಮಾಡಿತ್ತು. ಈ ಅಂಗೀಕಾರ ಮಾಡಿದ ಒಂದು ಕ್ಷಣವನ್ನು, ಅಂದರೆ ತ್ರಿವರ್ಣ ಧ್ವಜದ ಅಳವಡಿಕೆಯೇ ನಮ್ಮಲ್ಲಿ ಎಷ್ಟು ಬಹುಮುಖ್ಯವಾದಂಥ ವಿಚಾರ ಆಗಿತ್ತು ಅಂತಂದರೆ, ವಸಾಹತುಶಾಹಿಯ ಅಧೀನದ ಆಳ್ವಿಕೆಯಿಂದ ಭಾರತ ಮುಕ್ತವಾದಂಥ ಸ್ವತಂತ್ರ ರಾಷ್ಟ್ರವಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಳ್ಳುವ ಬಹು ಮುಖ್ಯವಾಗಿರ್ತಕ್ಕಂತಹ ಒಂದು ಕ್ಷಣವನ್ನು ಈ ಒಂದು ಸಂದರ್ಭ ಎಚ್ಚರಿಸ್ತಾ ಇತ್ತು. ಹಾಗಾಗಿ ಅಂಥ ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೋಸ್ಕರವಾಗಿಯೇ ಜುಲೈ 22 1947ರಂದು ಈ ರಾಷ್ಟ್ರೀಯ ಧ್ವಜವನ್ನು ಅಂಗೀಕಾರ ಮಾಡಲಾಯಿತು. ನೋಡಿ, ಈ ರಾಷ್ಟ್ರೀಯ ಧ್ವಜದ ಹಿನ್ನೆಲೆಯಲ್ಲಿ ನೀವೇನಾದರೂ ನೋಡ್ತಾ ಹೋದರೆ, ಭಾರತದ ಸ್ವತಂತ್ರ ಹೋರಾಟದ ಆರಂಭಿಕ ಹಂತಗಳಲ್ಲಿ ನಮಗೆ ಇದರ ಒಂದು ಇತಿಹಾಸ ಪ್ರಾರಂಭ ಆಗುತ್ತೆ 1904ಕ್ಕೆ. ಇದು 1904ರಲ್ಲಿ ಸಿಸ್ಟರ್ ನಿವೇದಿತಾ ಅವರ ಒಂದು ಪ್ರಸ್ತಾಪ ಭಾರತದ ವಿಚಾರದ ಮುಂದೆ ಬಂತು. ವಿಜಯ ಮತ್ತು ಶಕ್ತಿಯನ್ನು ಸಂಕೇತಿಸುವ ಕೆಂಪು ಮತ್ತು ಹಳದಿ ಬಣ್ಣಗಳನ್ನು ಒಳಗೊಂಡಂತಹ ಮತ್ತು ಬಂಗಾಲಿ ಭಾಷೆಯಲ್ಲಿ ಬರೆಯಲಾದ ವಂದೇ ಮಾತರಂ ಅನ್ನುವ ಧ್ವಜ ಭಾರತದಲ್ಲಿ ಮೊದಲ ಬಾರಿಗೆ ಸಿಸ್ಟರ್ ನಿವೇದಿತಾ ಅವರ ಪ್ರಸ್ತಾವನೆ ಮೇರೆಗೆ ಸ್ವತಂತ್ರ ಹೋರಾಟದಲ್ಲಿ ಬಳಸಲಾಯಿತು ಅಂಥೇಳಿ ಕೆಲವು ಇತಿಹಾಸದ ಪುಟಗಳು ಹೇಳ್ತವೆ. ಆದರೆ ನಮಗೆ ಇತಿಹಾಸದಲ್ಲಿ ಬಹಳ ಮುಖ್ಯವಾಗಿ ಕಾಣಸಿಗೋದು 1906ರ ವಿಚಾರ. 1906ಅಲ್ಲಿ ಏನಾಯಿತು? ನೀಲಿ, ಹಳದಿ, ಕೆಂಪು ಪಟ್ಟಿಗಳನ್ನು ಹೊಂದಿರತಕ್ಕಂತಹ ಮತ್ತು ಪ್ರಾಂತ್ಯಗಳನ್ನು ಪ್ರತಿನಿಧಿಸುವ 8 ನಕ್ಷತ್ರಗಳನ್ನು ಹೊಂದಿದಂತಹ ಒಂದು ವಿನ್ಯಾಸವನ್ನು 1906ರಲ್ಲಿ ಕಲ್ಕತ್ತಾ ಧ್ವಜ ಅಂಥೇಳಿ ಇದನ್ನು ಹಾರಿಸಲಾಗಿತ್ತು. ಬಟ್ ಇದು ಕೂಡ ಭಾರತದ ಅಧಿಕೃತವನ್ನು ಅಲ್ಲಿ ಪ್ರಸ್ತಾಪ ಮಾಡಿರಲಿಲ್ಲ. ಆದರೆ 1907ರಲ್ಲಿ ಮೇಡಮ್ ಬಿಕರ್ಜಿ ಖಾಮಾ ಅವರು ಬರ್ಲಿನ್ ಧ್ವಜ ಮತ್ತು 1917ರ ಹೋಮ್ ರೂಲ್ ಲೀಗ್ನಲ್ಲಿ ಅನಿಬೆಸೆಂಟ್ ರವರು ವಿಕಸನಗೊಳಿಸಿದಂತಹ ಒಂದು ರಾಷ್ಟ್ರೀಯವಾದಿ ಭಾವನೆಗಳನ್ನು ಪ್ರತಿಬಿಂಬಿಸುವಂಥ ಧ್ವಜಗಳನ್ನು ಭಾರತ ಇತಿಹಾಸದಲ್ಲಿ ನಾವು ಕಾಣ್ಬೋದು. ಇಂಥ ಅಮೂಲ್ಯವಾದ ವಿಚಾರಗಳನ್ನು ಹೊಂದಿರತಕ್ಕಂತಹ ಒಂದು ಕ್ಷಣವನ್ನು ಭಾರತದಲ್ಲಿ ಜುಲೈ 22, 1947ರಂದು ಸಂವಿಧಾನದ ಸಭೆಯು ಎಲ್ಲ ಹೋರಾಟಗಳ ನಂತರ ಅಧಿಕೃತವಾಗಿ ಒಂದು ಧ್ವಜವನ್ನು ಅಂಗೀಕೃತ ಮಾಡ್ತು. ಕೇಸರಿ, ಬಿಳಿ, ಹಸಿರು ಎಂಬ ಮೂರು ಬಣ್ಣದ ಪಟ್ಟೆಗಳು ಮತ್ತು ರಾಷ್ಟ್ರೀಯ ಲಾಂಛನವಾಗಿ ಚರಕದ ಬದಲಿಗೆ ಅಶೋಕ ಚಕ್ರವನ್ನು ಇಡತಕ್ಕಂತಹ ಮತ್ತು ಈ ಒಂದು ತ್ರಿವರ್ಣ ಧ್ವಜವನ್ನು 1947 ಜುಲೈ 22ರಂದು ಭಾರತದ ರಾಷ್ಟ್ರೀಯ ಧ್ವಜವನ್ನಾಗಿ ಅಧಿಕೃತವಾಗಿ ಅಂಗೀಕಾರ ಮಾಡಲಾಯಿತು. ಹೀಗೆ ಅಂಗೀಕಾರ ಮಾಡಿದಾಗಿಂದ ಈ ಧ್ವಜವನ್ನು ಭಾರತದಲ್ಲಿ ನಾವು ತಿರಂಗ ಅಂಥೇಳಿ ರಾಷ್ಟ್ರೀಯ ಧ್ವಜದ ಕಲ್ಪನೆಯನ್ನು ತೆಗೆದುಕೊಂಡು ಬಂದ್ವಿ. ಅದರಲ್ಲಿ ನೀವು ನೋಡ್ಬೋದು, ಕೇಸರಿ ಈ ಮೇಲಿನ ಪಟ್ಟಿ ಧೈರ್ಯ, ತ್ಯಾಗ ಮತ್ತು ತ್ಯಾಗದ ಮನೋಭಾವನೆಯನ್ನು ಸೂಚಿಸುವಂತಹ ವಿಚಾರ ಇತ್ತು. ಯಾಕೆ ಅಂತಂದರೆ ಇದು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ಶೌರ್ಯ ಮತ್ತು ತ್ಯಾಗಗಳನ್ನು ಪ್ರತಿನಿಧಿಸ್ತಾ ಇತ್ತು. ಮಧ್ಯದಲ್ಲಿ ಬಿಳಿಯ ಪಟ್ಟಿ ಇದೆ. ಇದು ಶುದ್ಧತೆ, ಸತ್ಯ ಮತ್ತು ಶಾಂತಿಯನ್ನು ಸಾಕಾರಗೊಳಿಸುವಂತಹ ವಿಚಾರವನ್ನು ಪ್ರತಿನಿಧಿಸ್ತಾ ಇತ್ತು. ಇನ್ನು ಹಸಿರು ಏನಿದೆ, ಇದು ಅತ್ಯಂತ ಕೆಳಗಿನ ಪಟ್ಟಿಯಾಗಿದ್ದು ಭಾರತ ಅತ್ಯಂತ ಫಲವತ್ತತೆಯಿಂದ ಹೊಂದಿರತಕ್ಕಂತಹ ಭೂಸಿರಿಯನ್ನು ಹೊಂದಿದೆ, ಬೆಳವಣಿಗೆ ಮತ್ತು ಶುಭವನ್ನು ಸಂಕೇತಿಸುತ್ತಾ ಇದೆ. ಭಾರತ ಕೃಷಿ ಪರಂಪರೆ ಮತ್ತು ಪರಿಸರ ಸಾಮರಸ್ಯವನ್ನು ಹೊಂದಿರತಕ್ಕಂತಹ ಬದ್ಧತೆಯನ್ನು ಪ್ರತಿನಿಧಿಸುವಂತಹ ಬಣ್ಣ ಇದಾಗಿತ್ತು. ಮಧ್ಯದಲ್ಲಿ ನೀಲಿ ಚಕ್ರ ಏನಿದೆ, ಇದು ಜೀವನವು ಚಲನೆಯಲ್ಲಿದೆ ಮತ್ತು ನಿಶ್ಚಲತೆಯು ಸಾವಿಗೆ ಕಾರಣವಾಗುತ್ತದೆ ಎಂಬುದನ್ನು ಸಂಕೇತಿಸಲು ಈ ಚಕ್ರವನ್ನು ಬಳಸುವ ಉದ್ದೇಶವನ್ನು ಹೊಂದಿತ್ತು. ಇದು ನಿರಂತರ ಚಲನೆ ಮತ್ತು ಪ್ರಗತಿಯ ಮಹತ್ವವನ್ನು ಒತ್ತಿ ಹೇಳ್ತಾ ಇತ್ತು. ಇನ್ನು ರಾಷ್ಟ್ರದ ಈ ಒಂದು ಮುನ್ನಡೆಯ ಪ್ರಯಾಣದಲ್ಲಿ ಈ ಒಂದು ವಿಚಾರ ತುಂಬ ಮಹತ್ವವನ್ನು ನಮಗೆ ತಿಳಿಸ್ತಾ ಇತ್ತು. ಇನ್ನು ಅಶೋಕ ಚಕ್ರ, ಈ ಅಶೋಕ ಚಕ್ರ 24 ಕಡ್ಡಿಗಳನ್ನು ಹೊಂದಿರತಕ್ಕಂಥದ್ದು. ಇದು ಒಂದು ದಿನದ 24 ಗಂಟೆಗಳನ್ನು ಪ್ರತಿನಿಧಿಸ್ತದೆ. ಇದು ಶಾಶ್ವತ ಕಾನೂನಿನ ಚಕ್ರ ಮತ್ತು ಸದಾಚಾರದ ಮಹತ್ವವನ್ನು ಸಂಕೇತಿಸುವಂತಹ ಒಂದು ಧರ್ಮಚಕ್ರದಿಂದ ಪ್ರೇರಿತವಾಗಿತ್ತು. ಅಂದರೆ 3ನೇ ಶತಮಾನದಲ್ಲಿ ಮೌರ್ಯ ಚಕ್ರವರ್ತಿ ಅಶೋಕನಿಂದ ರಚಿಸಲ್ಪಟ್ಟಂಥ ಸಾರನಾಥದ ಒಂದು ಸ್ತಂಭದಿಂದ ಈ ಒಂದು ಕಾನೂನಿನ ಚಕ್ರವನ್ನು ನಮ್ಮಲ್ಲಿ ಅಳವಡಿಸಲಾಗಿತ್ತು. ಹೀಗೆ ಅಳವಡಿಸಿಕೊಂಡಿದ್ದರಿಂದಾಗಿ ನಮ್ಮಲ್ಲಿ ರಾಷ್ಟ್ರೀಯ ಧ್ವಜವನ್ನು ಅವತ್ತು ಅಂಗೀಕಾರ ಮಾಡ್ತಾ ಹೋದ್ವಿ. ಇನ್ನು ಧ್ವಜದ ಆಯಾಮಗಳು ಮತ್ತು ಗಾತ್ರದ ವಿಚಾರಕ್ಕೆ ಬಂತಂದರೆ, ಧ್ವಜವು ಒಬ್ಬರು ಬಹಳ ದೊಡ್ಡದಾಗಿರಬೇಕು ಅಂತ ಹೇಳ್ಬೋದು, ಇನ್ನು ಕೆಲವರು ಚಿಕ್ಕದಾಗಿರಬೇಕು ಅಂತ ಇರ್ಬೋದು. ಆದರೆ ಈ ಎಲ್ಲ ಆಯಾಮಗಳನ್ನು ಹೊಂದಿರತಕ್ಕಂಥ ಅವರವರ ಅಭಿಲಾಷೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಇದಕ್ಕೂ ಒಂದು ನಿಯಮವನ್ನು ಮಾಡಲಾಯಿತು. ಏನು ಮಾಡಿದ್ರು? ಒಂದು ಅನುಪಾತ, ನಿರ್ದಿಷ್ಟ ಅನುಪಾತವನ್ನು ಅನುಸರಿಸಿದರು. ರಾಷ್ಟ್ರಧ್ವಜದ ಉದ್ದ ಮತ್ತು ಎತ್ತರ ಅಂದರೆ ಅಗಲ, ಇದರ ಅನುಪಾತ 3:2 ಆಗಿರಬೇಕು. ಅಂದರೆ ಇದು ಯಾವುದೇ ರೀತಿಯಲ್ಲೂ ಕೂಡ ಚೌಕದ ಭಾವನೆ ಇರಬಾರ್ದು, ಇದರಲ್ಲಿ ಆಯತಾಕಾರವಾಗಿರ್ತಕ್ಕಂಥ ಆಕೃತಿಯಲ್ಲೇ ಇರಬೇಕು ಅನ್ನೋದು 3:2ರ ಅನುಪಾತವನ್ನು ಸೂಚಿಸ್ತಾ ಇತ್ತು. ಇನ್ನು ವಿದೇಶಿ ನೆಲದಲ್ಲಿ ಧ್ವಜಾರೋಹಣ ಮಾಡಿದಂಥ ಮೊಟ್ಟ ಮೊದಲ ಭಾರತೀಯ ಅನ್ನುವ ಹೆಸರಿಗೆ, ಹೆಗ್ಗಳಿಕೆಗೆ ಪಾತ್ರರಾದವರು ಮೇಡಮ್ ಭಿಕಾಜಿ ಕಾಮಾ ಅವರು. 1907 ಆಗಸ್ಟ್ 22ರಂದು ಜರ್ಮನಿಯ ಸ್ಟಟ್ಗಾರ್ಡ್ನಲ್ಲಿ ಅವರು ಹಾರಿಸಿದಂತಹ ಈ ಧ್ವಜ, ಅಂದ್ರೆ ಅವತ್ತಿನ ಕ್ರಾಂತಿಕಾರಿ ಸಭೆಯಲ್ಲಿ ಭಾರತದ ಸ್ವತಂತ್ರದ ಆಕಾಂಕ್ಷೆಗಳನ್ನು ಪ್ರದರ್ಶಿಸುವ ಮೂಲಕ ವಿದೇಶಿ ನೆಲದಲ್ಲಿ ಭಾರತೀಯ ಧ್ವಜವನ್ನು ಹಾರಿಸಿದ ಮೊದಲ ಭಾರತೀಯ ಅನ್ನುವ ಹೆಸರು ಕೂಡ ಅವರಿಗೆ ಇದೆ. ಇನ್ನು ಭಾರತದಲ್ಲಿ ಪ್ರಮುಖವಾಗಿ ಒಂದು ಧ್ವಜ ಸಂಹಿತೆ ಇದೆ. ದೇಶದಲ್ಲಿ ರಾಷ್ಟ್ರೀಯ ಧ್ವಜದ ಬಳಕೆ, ಪ್ರದರ್ಶನ ಮತ್ತು ಹಾರಾಟವನ್ನು ಭಾರತದ ಧ್ವಜ ಸಂಹಿತೆ 2002 ಈ ಕಾನೂನಿನ ಅಡಿಯಲ್ಲಿ ಇವತ್ತು ನಿರ್ಮಾಣ ಮಾಡಲಾಗಿದೆ. ಅದರ ಪ್ರಕಾರವೇ ನಿರ್ವಹಣೆ ಆಗ್ತಾ ಇದೆ. ಅದು ನಮ್ಮೆಲ್ಲರ ರಾಷ್ಟ್ರೀಯ ಧ್ವಜವ ಹೀಗೆ ಇರಬೇಕು ಅನ್ನುವಂಥ ಸಂಹಿತೆಯನ್ನು ನಮಗೆ ನಿರ್ದೇಶನ ಮಾಡ್ತಾ ಇದೆ. ಈ ರಾಷ್ಟ್ರೀಯ ಧ್ವಜದ ಪ್ರದರ್ಶನಕ್ಕಾಗಿ ಎಲ್ಲ ಕಾನೂನುಗಳು, ಸಂಪ್ರದಾಯಗಳು, ಅಭ್ಯಾಸಗಳು, ಸೂಚನೆಗಳು ಇವೆಲ್ಲವೂ ಒಟ್ಟಾಗಿರಬೇಕು ಅನ್ನೋದು ಈ ನಿಯಮದಲ್ಲಿ ಇರ್ತದೆ. ಬಟ್ ಇದು ರಾಷ್ಟ್ರೀಯ ಧ್ವಜದ ಕಾನೂನು ನಮ್ಮೆಲ್ಲರ ಧ್ವಜ ಪ್ರದರ್ಶನವನ್ನು ನಿಯಂತ್ರಣ ಮಾಡ್ತಾ ಇದೆ. ಇದು ಜನವರಿ 26, 2002ರಿಂದ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯದಲ್ಲಿ ಈ ರಾಷ್ಟ್ರೀಯ ಧ್ವಜ ಸಂಹಿತೆ ನಮ್ಮಲ್ಲಿ ಬಂತು. ಇದರ ಪ್ರಕಾರ ಏನಾಯಿತು ಅಂತಂದರೆ, ಈ ಜನವರಿ 26, 2002ರಿಂದ ಜಾರಿಗೆ ಬಂದಂಥ ಈ ಧ್ವಜ ಸಂಹಿತೆಯ ಒಂದು ವಿಚಾರದಲ್ಲಿ ಪ್ಯಾರಾಗ್ರಾಫ್ 2.2ನಲ್ಲಿ ಒಂದು ವಿಚಾರ ಹೇಳ್ತಾರೆ. ಏನು ಹೇಳ್ತಾರೆ? ಯಾವುದೇ ವ್ಯಕ್ತಿ, ಸಂಸ್ಥೆ ಅಥವಾ ಖಾಸಗಿ ಅಥವಾ ಸಾರ್ವಜನಿಕ ಯಾವುದೇ ರೀತಿ ಶಿಕ್ಷಣ ಸಂಸ್ಥೆಗಳು ಅಥವಾ ಇದು ಸ್ಕೌಟ್ ಶಿಬಿರಗಳು ಸೇರಿದಂತೆ ಎಲ್ಲರೂ ಕೂಡ ರಾಷ್ಟ್ರಧ್ವಜದ ಘನತೆ ಮತ್ತು ಗೌರವಕ್ಕೆ ಅನುಗುಣವಾಗಿ ಎಲ್ಲ ದಿನಗಳಲ್ಲೂ ಅಥವಾ ಎಲ್ಲ ಸಂದರ್ಭಗಳಲ್ಲೂ ತ್ರಿವರ್ಣ ಧ್ವಜವನ್ನು ಹಾರಿಸಬಹುದು ಅಥವಾ ಪ್ರದರ್ಶಿಸಬಹುದು ಅಂತ ಕೂಡ ಹೇಳಲಾಯಿತು. ನಮ್ಮ ಧ್ವಜವು ಪ್ರಕೃತಿಯ ಶಕ್ತಿಗಳಿಂದ ಅಥವಾ ಇನ್ಯಾವುದರಿಂದಲೂ ಹಾನಿಗೊಳಗಾಗದಂತೆ ಅದನ್ನು ರಕ್ಷಿಸಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಹೇಳಲಾಗಿತ್ತು. ಅಂದರೆ ಎಲ್ಲ ಸಮಯದಲ್ಲೂ ಕೂಡ, ಎಂಥದ್ದೇ ಕಷ್ಟದ ಸಮಯ ಇರ್ಬೋದು, ಅಂಥ ಸಂದರ್ಭದಲ್ಲೂ ಕೂಡ ರಾಷ್ಟ್ರೀಯ ಧ್ವಜವನ್ನು ಗೌರವಾನ್ವಿತ ಸ್ಥಳದಲ್ಲೇ ಪ್ರದರ್ಶನ ಮಾಡಬೇಕು ಅನ್ನೋದು ಅದರಲ್ಲಿ ಹೇಳಲಾಗಿತ್ತು. ಹಾಗಾಗಿ ರಾಷ್ಟ್ರೀಯ ಧ್ವಜಕ್ಕಿಂತ ಎತ್ತರದಲ್ಲಾಗಲಿ, ಅದರ ಮೇಲೆ ಅಥವಾ ಅದರ ಪಕ್ಕದಲ್ಲಿ ಬೇರೆ ಯಾವುದೇ ಧ್ವಜ ಅಥವಾ ಬಂಟಿಂಗನ್ನು ಇಡಬಾರದು. ಮತ್ತು ಹೂವುಗಳು ಅಥವಾ ಹೂಮಾಲೆಗಳು ಅಥವಾ ಲಾಂಛನ ಸೇರಿದಂತೆ ಯಾವುದೇ ವಸ್ತುವನ್ನು ರಾಷ್ಟ್ರೀಯ ಧ್ವಜವನ್ನು ಹಾರಿಸಲಾದ ಧ್ವಜಸ್ತಂಭದ ಮೇಲೆ ಅಥವಾ ಅದರ ಪಕ್ಕದಲ್ಲಿ ಇಡಬಾರದು ಅನ್ನೋದನ್ನು ಕೂಡ ಹೇಳುತ್ತೆ. ಹೀಗೆ ತ್ರಿವರ್ಣ ಧ್ವಜವನ್ನು ಎಂದಿಗೂ ಕೂಡ ಪುಷ್ಪಗುಚ್ಛ, ರೋಸೆಟ್ಟು, ಬಂಟಿಂಗು ಅಥವಾ ಅಲಂಕಾರಿಕ ಉದ್ದೇಶಗಳಿಂದ ಬಳಸಬಾರದು. ಅದು ಹಾರುವ ಕಂಬಕ್ಕೆ ಯಾವುದೇ ಜಾಹೀರಾತುಗಳನ್ನು ಅಲಂಕರಿಸಬಾರದು. ಸಾಂಪ್ರದಾಯಿಕವಾಗಿ ಭಾರತೀಯ ರಾಷ್ಟ್ರಧ್ವಜವನ್ನು ಆಯತಾಕಾರದ ಆಕಾರದಲ್ಲೇ ಮಡಚಬೇಕು. ಇದರಿಂದಾಗಿ ಕೇಸರಿ ಪಟ್ಟಿಯು ಮೇಲ್ಭಾಗದಲ್ಲಿ ಉಳಿಯುತ್ತದೆ ಅನ್ನೋದು ಕೂಡ ಈ ಧ್ವಜ ಸಂಹಿತೆ ನಮಗೆ ಹೇಳಿದೆ.
1971ರ ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆ ಕಾಯ್ದೆ ಸೆಕ್ಷನ್ 2ರ ಪ್ರಕಾರ ಏನು ಹೇಳುತ್ತು ಅಂತಂದ್ರೆ, ಯಾರು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಸಾರ್ವಜನಿಕ ದೃಷ್ಟಿಯಲ್ಲಿರುವ ಯಾವುದೇ ಇತರ ಸ್ಥಳಗಳಲ್ಲಿ ಭಾರತ ರಾಷ್ಟ್ರೀಯ ಧ್ವಜವನ್ನು ಸುಟ್ಟರೆ ಅಥವಾ ವಿರೂಪಗೊಳಿಸಿದರೆ ಅಥವಾ ಅಪವಿತ್ರಗೊಳಿಸಿದರೆ ಅಥವಾ ನಾಶಪಡಿಸಿದರೆ, ತುಳಿದರೆ, ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ತೊಂದರೆ ಮಾಡಿದರೆ ಅವರಿಗೆ ಕಠಿಣ ಕಠಿಣ ಶಿಕ್ಷೆ ಇದೆ, ಜೊತೆಗೆ ದಂಡವೂ ಇದೆ, ಜೊತೆಗೆ ಇವೆರಡನ್ನೂ ವಿಧಿಸಬಹುದು ಅಂತ ಕೂಡ ಇದೆ. ಸುಮಾರು 3 ವರ್ಷಗಳವರೆಗಿನ ಕೂಡ ಅವರಿಗೆ ಜೈಲುವಾಸ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ತ್ರಿವರ್ಣ ಧ್ವಜವನ್ನು ನಾವು ತುಂಬ ಗೌರವಯುತವಾಗಿ ಸಂಗ್ರಹಿಸಿಡಬೇಕು. ಯಾವುದೇ ರೀತಿಯಾದಂಥ ಕೊಳಕು ಅಥವಾ ಹಾನಿ ಮಾಡುವ ರೀತಿಯಲ್ಲಿ ಇದನ್ನು ಸಂಗ್ರಹಿಸಬಾರದು. ಧ್ವಜ ಸಂಹಿತೆಯನ್ನು ಅಳವಡಿಸಿಕೊಂಡು ಬಹಳ ಗೌರವಯುತವಾಗಿ ಅದನ್ನು ಮಡಚುವ ವಿಧಾನದಲ್ಲೇ ಮಡಚಿ, ಕೇಸರಿಯು ಮೇಲ್ಭಾಗಕ್ಕೆ ಬರುವಂತೆಯೇ ಮಡಚಿ ಅದನ್ನು ಸಂಗ್ರಹಿಸಿಡಬೇಕು ಅಂತಲೂ ಕೂಡ ಇದು ನಮಗೆ ಹೇಳುತ್ತೆ. ಇನ್ನು ಡಿಸೆಂಬರ್ 30, 2021ರಂದು ತಿದ್ದುಪಡಿ ಮಾಡಿದಂಥ ಕಾಯ್ದೆ ನಂತರ ಧ್ವಜದ ವಸ್ತುಗಳನ್ನು ಕೈಯಿಂದ ನೂಲುವ ಅಥವಾ ಕೈಯಿಂದ ನೇಯ್ದ ಅಥವಾ ಯಂತ್ರದಿಂದ ನಿರ್ಮಿತ ಹತ್ತಿ, ಪಾಲಿಯೆಸ್ಟರ್, ಉಣ್ಣೆ, ರೇಷ್ಮೆ ಅಥವಾ ಖಾದಿ ಬಂಟಿಂಗ್ ಅಂತಲೂ ಕೂಡ ನಿರ್ಧರಿಸಲಾಗಿತ್ತು. ಆನಂತರ ವಾಹನಗಳ ಮೇಲೆ ರಾಷ್ಟ್ರಧ್ವಜವನ್ನು ಗಮನಾರ್ಹವಾಗಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ, ರಾಜ್ಯಪಾಲರು, ಇತರ ಗಣ್ಯರ ವಾಹನಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ವಾಹನದ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಕೂಡದು ಅಂತಲೂ ಕೂಡ ಇದೆ. ಯಾವುದೇ ವಾಹನದ ಬದಿಗಳು, ಹಿಂಭಾಗ, ಮೇಲ್ಭಾಗವನ್ನು ಮುಚ್ಚಲು ಕೂಡ ಧ್ವಜವನ್ನು ಬಳಸಬಾರದು ಅಂತಲೂ ಕೂಡ ನಮ್ಮಲ್ಲಿ ಧ್ವಜ ಸಂಹಿತೆ ಹೇಳುತ್ತೆ. ಹಾಗಾಗಿ ರಾಷ್ಟ್ರೀಯ ಧ್ವಜವನ್ನು ಹಾರಿಸುವ ಹಕ್ಕು ಮೂಲಭೂತ ಹಕ್ಕು ಅಂತ 2002ರಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಸಂವಿಧಾನದ 19/1/A ವಿಧಿಯಡಿಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವ ಹಕ್ಕನ್ನು ಮೂಲಭೂತ ಹಕ್ಕು ಅಂತಲೂ ಕೂಡ ಅದರಲ್ಲಿ ತಿಳಿಸಲಾಯಿತು. ಹಾಗಾಗಿ ಪಿಂಗಾಳಿ ವೆಂಕಯ್ಯನವರ ನಿರ್ಮಾಣದ ಈ ಒಂದು ವಿಚಾರ ನಿಮಗೆಲ್ಲರೂ ಕೂಡ ಹರ್ಷದಾಯಕ. ಇದೇ ಪಿಂಗಾಲಿ ವೆಂಕಯ್ಯನವರು ಕೂಡ ಆಂಧ್ರ ಪ್ರದೇಶದ ಮಚಿಲಿಪಟ್ಟಣದಲ್ಲಿ ಆಗಸ್ಟ್ 2, 1876ರಂದು ಜನಿಸಿದವರು. ಗಾಂಧೀಜಿಯವರ ತುಂಬ ನಿಕಟವರ್ತಿಯಾಗಿ ಬೆಳೆದಂಥವರು. ಹಾಗಾಗಿ ಅವರು 1916ರಲ್ಲಿ, ಅಂದರೆ 15ಕ್ಕೆ ಗಾಂಧೀಜಿ ವಾಪಸ್ ಬಂದ ಮೇಲೆ 16ರಲ್ಲಿ ಧ್ವಜದ ವಿಚಾರಗಳ ಬಗ್ಗೆ ಪ್ರಶ್ನೆಗಳು, ಚರ್ಚೆಗಳು ಎಲ್ಲ ನಡೆದಾಗ ಅದನ್ನು ರೆಡಿ ಮಾಡಿದ್ರು. 1921 ವಿಜಯವಾಡದಲ್ಲಿ ನಡೆದ ಸಭೆಯಲ್ಲಿ ಮಹಾತ್ಮ ಗಾಂಧಿ ಮತ್ತು ಇತರ ನಾಯಕರು ವೆಂಕಯ್ಯನವರ ವಿನ್ಯಾಸವನ್ನೇ ಅನುಮೋದನೆ ಮಾಡಿಬಿಟ್ಟು ಅಂದಿನಿಂದ ಕೆಂಪು ಮತ್ತು ಹಸಿರು ಒಂದು ಚರಣವನ್ನು ಒಳಗೊಂಡಿತ್ತು. ಮಹಾತ್ಮ ಗಾಂಧಿಯವರ ಒತ್ತಾಯದ ಮೇರೆಗೆ ವೆಂಕಯ್ಯನವರು ಬಿಳಿ ಪಟ್ಟಿಯನ್ನು ಕೂಡ ಅದರಲ್ಲಿ ಸೇರಿಸಿದರು. ಅಲ್ಲಿಂದ ಕೆಂಪು ಬಣ್ಣದ ಪಟ್ಟಿಯು ಕೇಸರಿ ಬಣ್ಣಕ್ಕೆ ಬದಲಾಯಿತು, ಗಾಂಧಿ ಚಕ್ರ ಅಶೋಕ ಚಕ್ರವಾಗಿ ಬದಲಾಯಿತು. ಬಿಟ್ಟರೆ ಇನ್ನು ಉಳಿದಂತೆ ಅದೇ ರೀತಿಯ ಧ್ವಜವನ್ನು ಈವರೆಗೂ ಕೂಡ ಉಳಿಸ್ಕೊಂಡು ಬಂತು. ಎಲ್ಲರಿಗೂ ಕೂಡ ರಾಷ್ಟ್ರೀಯ ಧ್ವಜದ ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ರಾಷ್ಟ್ರೀಯ ಧ್ವಜ ದಿನಾಚರಣೆಯ ಶುಭಾಶಯಗಳನ್ನು ಹೇಳೋದ್ರ ಮುಖಾಂತರ ನೆನಪಿಡಿ, ಜುಲೈ 22 ಏನಿದೆ, ಇದನ್ನು ರಾಷ್ಟ್ರೀಯ ಧ್ವಜ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ವಿಡಿಯೋವನ್ನು ಇಲ್ಲಿಯವರೆಗೂ ಕೂಡ ವೀಕ್ಷಿಸಿದ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ stay with us. Ramesh sir, thank you, bye. ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಈ ಧ್ವಜ ಸಂಹಿತೆ ವಿಚಾರಗಳನ್ನು ತಿಳಿಸ್ತೀರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು.